ಚಿಕ್ಕೋಡಿಯಲ್ಲಿ ಕಳೆದ ನಾಲ್ಕು ದಿನಗಳಿಂದ ನೀರಿಲ್ಲದೆ ಪರದಾಡುತ್ತಿದ್ದಾರೆ ಗ್ರಾಮಸ್ಥರು. ಶೌಚಕ್ಕೂ ಹೋಗಲು ಕಷ್ಟಪಡುತ್ತಿದ್ದಾರೆ ಜನ. ಕೇರೂರು ಗ್ರಾಮಸ್ಥರ ಈ ಪರದಾಟ ಕೇಳುವವರಿಲ್ಲ. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಕೇರೂರು ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ಕೃಷ್ಣಾ ನದಿಯಿಂದ ಲಿಫ್ಟ್ ಆಗಿ ಕೇರೂರು ಗ್ರಾಮಕ್ಕೆ ಬರುವ ನೀರು ಲಿಫ್ಟ್ ಮಾಡುವ ಟಿಸಿ ಸುಟ್ಟು ಹೋದ ಹಿನ್ನೆಲೆಯಲ್ಲಿ ನೀರಿಲ್ಲದೆ ಜನ ಪರದಾಡುವಂತಾಗಿದೆ. ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಜನ ಪರದಾಡುವಂತಾಗಿದೆ. ಪೂಜೆ ಮಾಡಲು, ಸ್ನಾನಕ್ಕೂ ಯಾವುದಕ್ಕೂ ನೀರಿಲ್ಲದ ಅವಸ್ಥೆ ಗ್ರಾಮಸ್ಥರು ಎದುರಿಸುತ್ತಿದ್ದಾರೆ.
ಚಿಕ್ಕೋಡಿ ತಾಲೂಕಿನ ಕೆರೂರು ಗ್ರಾಮದಲ್ಲಿ ಏನಾಗೈತೆ ಅಂತಂದ್ರೆ, ಈಗ ನಾಲ್ಕು ದಿನ ಆಯ್ತು ನೀರು ಬಿಟ್ಟ. ಸೊ ಎರಡು ದಿವ್ಸಕ್ಕೊಮ್ಮೆ ನೀರು ಬಿಡ್ತಾರೆ. ಆ ನೀರು ಬಿಟ್ಟಾಗ ಏನು ಅಡುಗೆಗಾಯ್ತು, ಒಂದು ಊಟದಕ್ಕಾಯ್ತು, ಒಂದು ಎಲ್ಲದಕ್ಕೂ ಒಂದು ನೀರಿನ ವ್ಯವಸ್ಥೆಯನ್ನು ಏನು ಮಾಡಿಕೊಡ್ತಾರೆ. ಸೊ ಅದು ನೀರು ಇವತ್ತು ಇಲ್ಲ ಆಗೈತಿ. ಕೃಷ್ಣಾ ನದಿಯಿಂದ ಪೈಪ್ಲೈನ್ ಏನು ಬಂದಿರ್ತಿತ್ತು, ಅದು ಕಾಡಾಪುರ ತನಕ. ಅದ್ರ ಬಗ್ಗೆ ಎಚ್ಚರವನ್ನು ವಹಿಸ್ಕಿಸಿಂದ ನಾಳೆ ನಾಳೆ ಅದನ್ನು ರಿಪೇರಿ ಮಾಡಿಸಿ ನಾಳೆ ನೀರು ಬಿಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ಇಲ್ಲಾಂದ್ರೆ ಆ, ನಾಳೆ ಒಂದು ಬರ್ಲಿಲ್ಲಪ್ಪ ಅಂತಂದ್ರೆ ನಾವು ನಾಡಿದ್ದು ಒಂದು ಪಂಚಾಯತಿ ಮುಂದೆ ನಾವು ಹೋರಾಟಕ್ಕೆ ಇಳ್ತೀವಿ ಅಂತಂದು ಕೊಡಗೋಳು ತೊಗೊಂಡ್ ಕಿಶನ್ ಒಂದು ಎಲ್ಲ ಗ್ರಾಮಸ್ಥರು ಕೂಡ್ಕೊಂಡು.
ಬೇಕಾದ್ರೆ ನೀರಿಲ್ಲ, ಬಾತ್ರೂಮ್ಗೆ ಹೋಗ್ಬೇಕಾದ್ರೆ ನೀರಿಲ್ಲ. ಮತ್ತು ಬೇರೆ ಕಡೆಯಿಂದ ನಾವು ಏನಾದರೂ ನೀರು ತರಬೇಕಾದ್ರೆ ಗುಂಡುಗಳು ಸ್ವಚ್ಛತೆ ಇಲ್ಲ. ಓಣ್ಯಾಗ ಒಂದು ಗುಂಡು ಐತಿ, ಆ ಗುಂಡಂತೂ ಪೂರ್ತಿ ಸ್ವಚ್ಛತೆ ಇಲ್ಲ. ಎಲ್ಲಿ ನೀರು ಜಗ್ಬೇಕಾದ್ರೆ ಪೈಲ ಅದು ನಮ್ಮ ಹಗ್ಗ ಇದು ಎಲ್ಲ ಜೋಡ್ನ ಇರ್ತಿತ್ತು. ಈಗ ಅದು ಯಾವುದೂ ಜೋಡ್ನ ಇಲ್ಲ. ಚಾವ್ಯಕ್ಕೆ ನೀರು ಬಿಡಕತ್ತಾಗಿಂದ್ರೆ ನಾವು ಜೋಡ್ನ ಉಟ್ಕೊಂಡಿಲ್ಲ. ಈಗ ಒಂದು ವಾರ ಆಯ್ತು ನೀರಿಲ್ಲ. ನೀರಿಲ್ಲ ಅಂದ್ರೆ ಹೆಂಗೆ ಮಾಡೋದು ನಾಳೆಯಿಂದ?
ನಾಲ್ಕು ದಿನ ಆಯಿತು ನೀರಿಲ್ಲ. ಮನೆಯಲ್ಲಿ ಎಲ್ಲಿ ಹೋಗಬೇಕು? ಯಾರು ಮನೆಯಲ್ಲಿ ಯಾರೂ ಇಲ್ಲ. ಆ ಕಡೆ ಹೋಗ್ಬೇಕು, ಈ ಕಡೆ ಹೋಗ್ಬೇಕು, ಅದು ಗೊತ್ತಾಗ್ತಾ ಇಲ್ಲ. ಸಂಡಾಸು ನೀರಿಲ್ಲ, ಏನು ಕುಡಿಯೋಕ್ಕೆ ನೀರಿಲ್ಲ. ಅದಕ್ಕೆ ನೀವು ಹೆಂಗೆ ಮಾಡ್ತೀರಿ?
ನಾಲ್ಕು ದಿವಸ ಆಯ್ತು ನೀರು ಬಂದಿಲ್ಲ ರೀ. ಇಲ್ಲಿ ಬೋರ್ ಆಗಲಿ ಟ್ಯಾಂಕರ ಯಾವುದೂ ಸೌಕರ್ಯ ಇಲ್ಲ. ಅದಕ್ಕೆ ಪಂಚಾಯತಿಯವರು ಆದಷ್ಟು ಬೇಗ ನೀರು.